ಕುಯಿಲಿ ಅವರು ತೋಟಗಾರಿಕೆಯಲ್ಲಿ ಕೆಲಸ ಮಾಡುತ್ತಿದ್ದ ಪೆರಿಯಮುತ್ತನ್ ಮತ್ತು ರಾಕು ದಂಪತಿಗೆ ಜನಿಸಿದರು. ತಾಯಿಯ ಧೈರ್ಯದ ಕತೆಗಳಿಂದ ಪ್ರೇರಿತರಾಗಿ, ಕುಯಿಲಿ ವೇಲು ನಾಚಿಯಾರ್ ಅವರ ಗೂಢಚಾರರಾಗಿ ನೇಮಕಗೊಂಡು ಅವರ ನಿಷ್ಠೆ ಮತ್ತು ಧೈರ್ಯದಿಂದಾಗಿ ವೇಲು ನಾಚಿಯಾರ್‌ಗೆ ಅನಿಯಮಿತ ಪ್ರವೇಶವನ್ನ ನೀಡಲಾಯಿತು. ಇದು ಅವರಿಗೆ ರಾಣಿಯ ಹೃದಯದಲ್ಲಿ ವಿಶೇಷ ಸ್ಥಾನವನ್ನ ತಂದುಕೊಟ್ಟಿತು. 1780ರಲ್ಲಿ ಬ್ರಿಟಿಷ್ ವಶದಲ್ಲಿದ್ದ ಶಿವಗಂಗೈ ಕೋಟೆಯನ್ನು ಮರಳಿ ಪಡೆಯಲು ರಾಣಿ ವೇಲು ನಾಚಿಯಾರ್ ಯೋಜನೆ ರೂಪಿಸಿದ್ರು. ಈ ಯೋಜನೆಯ ಭಾಗವಾಗಿ ಕುಯಿಲಿ ಧೈರ್ಯಶಾಲಿ ತಂತ್ರವನ್ನ ರೂಪಿಸಿದ್ರು. ನಾಗರಿಕರಂತೆ ವೇಷವನ್ನ ಧರಿಸಿ ರಾಜರಾಜೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಭೇಟಿ ನೀಡುವ ಸೋಗಿನಲ್ಲಿ ಮಹಿಳೆಯರ ಸಣ್ಣ ಸೈನ್ಯದೊಂದಿಗೆ ಕೋಟೆಯೊಳಗೆ ನುಸುಳಿದ್ರು. ಅವರ ಉದ್ದೇಶ ಕೋಟೆಯೊಳಗಿನ ಬ್ರಿಟಿಷ್ ಶಸ್ತ್ರಾಗಾರವನ್ನು ನಾಶಪಡಿಸುವುದಾಗಿತ್ತು. ಯೋಜನೆಯನ್ನು ಕಾರ್ಯಗತಗೊಳಿಸಲು ಕಡಿಮೆ ಸಮಯವಿದ್ದಾಗ ಕುಯಿಲಿ ತನ್ನ ದೇಹಕ್ಕೆ ತುಪ್ಪವನ್ನು ಹಚ್ಚಿಕೊಂಡು ಬೆಂಕಿ ಹಚ್ಚಿಕೊಂಡ್ರು. ಆಕೆಯು ತನ್ನ ದೇಹಕ್ಕೆ ಬೆಂಕಿ ಹಚ್ಚಿಕೊಂಡು ಶಸ್ತ್ರಾಗಾರಕ್ಕೆ ನುಗ್ಗಿದ್ರು. ಇದು ಕೋಟೆಯಲ್ಲಿ ಭಾರೀ ಸ್ಫೋಟಕಕ್ಕೆ ಕಾರಣವಾಯಿತು. ಈ ಮೂಲಕ ಕುಯಿಲಿ ಬ್ರಿಟಿಷ್ ಶಸ್ತ್ರಾಸ್ತ್ರಗಳನ್ನು ನಾಶ ಮಾಡಿದ್ರು ಮತ್ತು ರಾಣಿ ವೇಲು ನಾಚಿಯಾರ್‌ಗೆ ವಿಜಯವನ್ನ ಖಾತ್ರಿಪಡಿಸಿದರು. ಅವರನ್ನು ಮೊದಲ ಮಹಿಳಾ ಹುತಾತ್ಮ ಮತ್ತು ಭಾರತೀಯ ಇತಿಹಾಸದಲ್ಲಿ ಮೊದಲ ಆತ್ಮಹತ್ಯಾ ಬಾಂಬರ್ ಎಂದು ಪರಿಗಣಿಸಲಾಗಿದೆ. ಇದೇ ಕಾರಣಕ್ಕೆ ಇವರನ್ನು ವೀರಮಂಗೈ, ಧೈರ್ಯಶಾಲಿ ಮಹಿಳೆ ಎಂದು ಕರೆಯುತ್ತಾರೆ.